Whole class. ನಂತರ ಸಾವಿರದ ಒಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಅಂಗೀಕಾರಗೊಂಡು ಚಾಲ್ತಿಯಲ್ಲಿ ಬಂದಿತು.
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಅಭಿವ್ಯಕ್ತಿ, ವಿಕಾಸ, ಉಪಾಸನಾ ಸ್ವಾತಂತ್ರ್ಯ, ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು ಹಾಗೂ ಅಖಂಡತೆಯನ್ನು.
ಸಾಗಲಿ, ಬಡ ಬಡ ಸಾಗಲಿ.
ಸಲ್ಯೂಟ್ ಮಾಡೋ ಹುಡುಗರ ಇಲ್ಲಿ ಸಲ್ಯೂಟ್ ಮಾಡು.
ಭೇದ ಭಾವಗಳನ್ನು ಬಿಟ್ಟು ಒಂದಾಗಿ ನಾವು ಈ ಮಾತೆಯ ಸೇವೆ ಮಾಡಿದ್ರ ಅದು ಸಾಧ್ಯ ಇದೆ ಅನ್ನುವಂಥದ್ದನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದಕ್ಕಾಗಿ ಬಂಧುಗಳೇ, ಇದನ್ನ ಆಚರಣೆ ಮಾಡುವ ಮುಖಾಂತರ ನಮ್ಮ ಯುವಕರಲ್ಲಿ, ನಮ್ಮ ಮಕ್ಕಳಲ್ಲಿ ರಾಷ್ಟ್ರ ಪ್ರೇಮವನ್ನ ತುಂಬಿಸುವಂತ ಕೆಲಸ ಮಾಡಲಿಕ್ಕೆ ಈ ರಾಷ್ಟ್ರೀಯ ಹಬ್ಬಗಳನ್ನ ನಾವು ಆಚರಣೆ ಮಾಡ್ತೀವಿ. ನಮ್ದೇನಾದ್ರೂ ಜಾತ್ರೆ ಸಮಾರಂಭಗಳಕ್ಕಿಂತಲೂ ಇದು ಬಹಳ ಮಹತ್ವದ ಹಬ್ಬ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ನೀವೆಲ್ಲರೂ ಕೂಡಿ ಜಾಸ್ತಿ ಟೈಮ್ ತಗೊಳ್ಳಲ್ಲಿ ಇನ್ನೊಂದು ಕಾರ್ಯಕ್ರಮ ಇರುವುದರಿಂದ.
ಎಲ್ಲ ಅಧಿಕಾರಿಗಳಿಗೆ ಎನ್ಸಿಸಿ ವಿದ್ಯಾರ್ಥಿಗಳು, ಪದ್ಮಾವತಿ ಶಾಲೆ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಗೌರವ ಸಮರ್ಪಣೆ. ನಂತರ ಎನ್ಸಿ ಪದ್ಮಾವತಿ ಶಾಲೆ ಎನ್ಸಿಸಿ ವಿದ್ ಬಾಯ್ಸ್
ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೆ ತವ.
ನಂತರ ಗೃಹ ರಕ್ಷಕ ದಳದವರಿಂದ, ಪೊಲೀಸ್ ಇಲಾಖೆ ಗೃಹ ರಕ್ಷಕ ದಳದವರಿಂದ ಪಥಸಂಚಲನ ಕಾರ್ಯಕ್ರಮ ವೇದಿಕೆ ಮುಂದುಗಡೆ ಬರ್ತಾ ಇದ್ದಾರೆ ಗೃಹ ರಕ್ಷಕ ದಳದವರು.
ರಾಷ್ಟ್ರ ನಾಯಕರಿಗೆ ಗೌರವಪೂರ್ವಕವಾಗಿ ಬಹಳ ಸುಂದರವಾದಂತಹ ಸಲ್ಯೂಟ್ ಮೂಲಕ ಪರೇಡ್ ನಲ್ಲಿ ಪಾಲ್ಗೊಂಡಂತಹ
ಬನಹಟ್ಟಿಯವರು ಪರೇಡ್ ವೀಕ್ಷಕರಿಗೆ ಅನುಮತಿಯನ್ನು ಪಡಿತಾ ಇದ್ದಾರೆ.
ವೆಹಿಕಲ್ ವೆಹಿಕಲ್.
ವೆಹಿಕಲ್ ವೆಹಿಕಲ್ದವರು ಬರಬೇಕು. ವೆಹಿಕಲ್ ಕೈಗೊಳ್ಳುತ್ತೇವೆ. ಹಾಗೆ ಯುನುಸ್ ಚೌಗಲ ಅವರು, ಹಾಗೆ ಅಮ್ಮನಿಗೆ ಮಠ ಅವರು, ಸಂಜಯ್ ಅಮ್ಮನಿಗೆ ಮಠ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹಿತ ಸ್ವಾಗತ ಸುಸ್ವಾಗತ.
ಹಾಗೆ ಇಂದಿನ ಆ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಸರ್ಕಾರಿ ನೌಕರರ ಸಂಘದ ಮಾನ್ಯ ಅಧ್ಯಕ್ಷರಾದ ಶ್ರೀ ಬಸವರಾಜ್ ಹನಗಂಡಿ ಸರ್ ಅನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತೇನೆ.
ದಂಡಾಧಿಕಾರಿಗಳು ಮತ್ತು ಸಿಪಿಐ ಸಾಹೇಬರು ನೆರವೇರಿಸ್ತಾ ಇದ್ದಾರೆ. ತೆರೆದ ವಾಹನದಲ್ಲಿ ಬಹಳ ಸುಂದರವಾದಂತಹ ಕಾರ್ಯಕ್ರಮ. ಎಂ.